ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ kairuchi ಚಾನಲ್ಗೆ. ನಾನಿವತ್ತು ತುಂಬ ಇನ್ಸ್ಟೆಂಟಾಗಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನೇ ಉಪಯೋಗಿಸ್ಕೊಂಡು ತುಂಬಾ ರುಚಿಕರವಾದ ಈ ಅವಲಕ್ಕಿ ಬರ್ಫಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಒಂದು ತೆಂಗಿನಕಾಯಿ ಪೂರ್ತಿ ತೊಗೊಂಡಿದ್ದೀನಿ. ಒಂದು ಕಾಯಿ ಪೂರ್ತಿ ತೊಗೊಂಡು ಚೆನ್ನಾಗಿ ಕಟ್ ಮಾಡಿಕೊಂಡು ತುರಿದ್ಕೊಂಡಿದ್ದೀನಿ. ಸಾಧ್ಯ ಆದಷ್ಟು ನೀವು ಕೂಡ ತುರಿದ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಬೇಗ ಸಣ್ಣ ಆಗುತ್ತೆ. ಸೊ ನೀವೇನಾದರೂ ಹಾಗೆ ಕಟ್ ಮಾಡಿಕೊಂಡ್ರೆ ಅದು ಕೊಬ್ಬರಿ ಕೊಬ್ಬರಿ ಥರ ಹಾಗೆ ಉಳ್ಕೊಂಬಿಡುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರಲ್ಲ, ಮಾಡಲಿಕ್ಕೂ ಕೂಡ ಚೆನ್ನಾಗಾಗೋದಿಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಈಗ ಇದನ್ನು ಒಂದರಲ್ಲಿ ಎರಡು ಭಾಗ ಮಾಡ್ಕೊಂಡು ಈಗ ಎರಡು ಬ್ಯಾಚಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ನೇ ಬ್ಯಾಚ್ಗೆ ನಾನು ಹಾಫ್ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಅದಕ್ಕೆ ಒಂದು ಬೌಲ್ ಆಗೋಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೇಮ್ ಅದೇ ಬೌಲ್ ಮೆಜರ್ಮೆಂಟಲ್ಲೇ ತೊಗೊಳ್ಬೇಕು. ಸೊ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಬಂದಿದ್ದೀನಿ. ಒಂದು 2ರಿಂದ 3 ಸಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನಂತರ ಒಂದು ಜರಡಿನೋ ಅಥವಾ ಒಂದು ಬಟ್ಟೆ ಮೂಲಕ ನಾವು ಶೋಧಿಸ್ಕೊಳ್ಬೇಕು. ಯಾಕೆಂದರೆ ನಮಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ತೆಂಗಿನ ಹಾಲು. ಈ ತೆಂಗಿನ ಹಾಲು ಬೇಕು ನಮಗೆ. ಸೊ ಹಾಗಾಗಿ ನಿಮ್ಮ ಹತ್ರ ಈ ಥರ ಜರಡಿ ಇಲ್ಲ ಅಂದರೆ ಹಿಟ್ಟು ಹಿಡಿಯುವ ಜರಡಿ ಇರುತ್ತಲ್ಲ, ಅದರಿಂದನಾದರೂ ತೊಗೊಳ್ಬೋದು. ಅಥವಾ ಒಂದು ಬಿಳಿ ವಸ್ತ್ರ ತೊಗೊಂಡು ಅದ್ರ ಮೇಲೆ ಈ ಥರ ಶೋಧಿಸಿದ್ರೆ ಇನ್ನೂ ಚೆನ್ನಾಗಿ ಹಾಲು ಕೂಡ ಬರುತ್ತೆ. ಈ ಥರ ನಾನು ಚೆನ್ನಾಗಿ ಪ್ರೆಸ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಪ್ರೆಸ್ ಮಾಡಬೇಕು ಅಂದರೆ ರಿಟರ್ನ್ ನಮಗೆ ಯಾವ ಥರ ಕೊಬ್ಬರಿ ಫಸ್ಟಿಗೆ ತುರಿದಿರ್ತೀವೋ ಸೇಮ್ ಈ ಸ್ಟ್ರಕ್ಚರ್ಗೆ ಬರೋ ತನಕ ನೀವು ಚೆನ್ನಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಿದರೆ ಮಾತ್ರ ಎಕ್ಸ್ಟ್ರಾ ಹಾಲೆಲ್ಲ ನಿಮಗೆ ಈ ಥರ ಗಟ್ಟಿ ಹಾಲು ಸಿಗುತ್ತೆ. ನೆಕ್ಸ್ಟ್ ನಾವು ಅದೇ ಪ್ರೊಸೆಸ್ನ ಕಂಟಿನ್ಯೂ ಮಾಡಬೇಕು. ಇದೇನು ಉಳಿದಿರುತ್ತಲ್ಲ ಕೊಬ್ಬರಿ ತುರಿ, ರಿಟರ್ನ್ ಕೂಡ ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಸೊ ಅದನ್ನು ಸ್ವಲ್ಪ ಹಾಕ್ಕೊಂಡು ನೆಕ್ಸ್ಟ್ ನಾವು ಫಸ್ಟಿಗೆ ಏನು ಇಟ್ಟಿರ್ತೀವಲ್ವ ಕೊಬ್ಬರಿ ತುರಿದಿರೋದು ಎರಡು ಭಾಗ ಮಾಡಿರ್ತೀವಲ್ವ, ಒಂದು ಭಾಗವನ್ನು ಮಾತ್ರ ಹಾಕಿರ್ತೀವಿ, ಇನ್ನೊಂದು ಭಾಗ ಹಾಗೆ ಉಳಿಸ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಕಂಪ್ಲೀಟಾಗಿ ಹಾಕ್ಕೊಳ್ಬೇಕು. ಸ್ನೇಹಿತರೆ, ನೀವೇನಾದರೂ ಮನೆಯಲ್ಲಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆಗೆ ದೇವರ ನೈವೇದ್ಯಕ್ಕೆ ಅಂತೇಳಿ ಕೊಬ್ಬರಿನ ಇದ್ದರೆ ಈ ಥರ ಸ್ವೀಟ್ನ ಮಾಡಿ ನೋಡಿ. ನೆಕ್ಸ್ಟ್ ನಾನು ಅದೇ ಬೌಲ್ ಅಳತೆಯಿಂದ 2 ಬೌಲ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಈ ಥರ ಚೆನ್ನಾಗಿ ಶೋಧಿಸಿದ್ದೀನಿ. ಒಟ್ಟಾರೆಯಾಗಿ ಇದಕ್ಕೆ 3 ಬೌಲ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಸೊ ಈಗ ಅದನ್ನು ಸೈಡಲ್ಲಿ ಇಡಿ. ನೆಕ್ಸ್ಟ್ ಒಂದು ಪ್ಯಾನ್ಗೆ ಬಂದುಬಿಟ್ಟು ನಾನು ಯಾವ ಬೌಲ್ ಮೆಜರ್ಮೆಂಟಿಂದ ನಾನು ನೀರನ್ನು ತೊಗೊಂಡಿದ್ನೋ ತೆಂಗಿನ ಹಾಲಿಗೆ, ಅದೇ ಬೌಲ್ ಮೆಜರ್ಮೆಂಟಿಂದ ಒಂದು ಬೌಲ್ ಆಗುವಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ಸೊ ಈ ಅವಲಕ್ಕಿನ ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಇದನ್ನ ಹುರಿದ್ಕೊಳ್ಬೇಕಾಗುತ್ತೆ. ಅಂದರೆ ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು. ಸೊ ಆ ಥರ ಹುರ್ಕೊಂಡು ಸೈಡಲ್ಲಿಡಿ. ನೆಕ್ಸ್ಟ್ ನಾನಿಲ್ಲಿ ಪ್ಯಾನ್ಗೆ ಅಂದರೆ ಒಂದು ಕಡಾಯಿಗೆ ಬೆಲ್ಲವನ್ನು ತೊಗೊಳ್ತಾ ಇದ್ದೀನಿ. ಯಾವ ಬೌಲ್ ಮೆಜರ್ಮೆಂಟಿಂದ ನಾವು ಅವಲಕ್ಕಿ ತೊಗೊಂಡಿದ್ವೋ ಅದೇ ಬೌಲ್ ಮೆಜರ್ಮೆಂಟಿಂದ 1.5 ಬೌಲ್ ಆಗುವಷ್ಟು ಬೆಲ್ಲ, 1/4 ಬೌಲ್ ಆಗುವಷ್ಟು ನೀರನ್ನು ತೊಗೊಂಡು ಅದನ್ನು ಚೆನ್ನಾಗಿ ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ. ಗ್ಯಾಸನ್ನು ಲೋ ಫ್ಲೇಮಲ್ಲಿಡಿ. ಅದಷ್ಟೊತ್ತಿಗೆ ಚೆನ್ನಾಗಿ ಬೆಲ್ಲ ಎಲ್ಲ ಮೆಲ್ಟ್ ಆಗೋಷ್ಟೊತ್ತಿಗೆ ನಾವು ಅವಲಕ್ಕಿನ ಏನು ಹುರಿದ್ಕೊಂಡಿರ್ತೀವಲ್ವ ಅದನ್ನು ಚೆನ್ನಾಗಿ ನಾವು ಗ್ರೈಂಡ್ ಮಾಡ್ಕೊಂಡು ಬರಬೇಕು. ಕಂಪ್ಲೀಟಾಗಿ ಅದು ಕೂಲ್ ಆದಮೇಲೆ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ಇದನ್ನು ತುಂಬ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಯಾವುದೇ ರೀತಿ ನೀವು ತರಿ ತರಿ ಗ್ರೈಂಡ್ ಮಾಡೋದು ಬೇಡ. ತುಂಬ ಸಣ್ಣದಾಗಿ ಗ್ರೈಂಡ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿರುವಂಥ ತೆಂಗಿನ ಹಾಲಿನಲ್ಲಿ ಮಿಕ್ಸ್ ಮಾಡಬೇಕು. ಸೊ ನೋಡಿ, ಮತ್ತೆ ಯಾವುದೇ ರೀತಿ ನೀರನ್ನು ಮಿಕ್ಸ್ ಮಾಡೋದು ಬೇಡ. ನೀವು ಸಾಧ್ಯದಷ್ಟು ಗಟ್ಟಿ ಹಾಲೇ ಇರಬೇಕು.
ಒಟ್ಟಾರೆಯಾಗಿ ನಾನು ಇದಕ್ಕೆ 3 ಗ್ಲಾಸ್ ಆಗುವಷ್ಟು ತೆಂಗಿನ ಹಾಲು, 1 ಗ್ಲಾಸ್ ಅವಲಕ್ಕಿ, 1.5 ಕಪ್ ಆಗುವಷ್ಟು ಬೆಲ್ಲ, ಈ 3 ಇಂಗ್ರೀಡಿಯೆಂಟ್ಸ್ ನಾನು ತೊಗೊಂಡಿರೋದು. ಇದನ್ನು ಚೆನ್ನಾಗಿ ನೀವು ಕಲಿಸ್ಬೇಕು. ಅಂದರೆ ಒಂದು ಗಂಟೆ ಇಲ್ಲದ ಥರ, ಲಮ್ಸ್ ಇಲ್ಲದ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮಗೇನಾದರೂ ಇದರಲ್ಲೇ ಮಿಕ್ಸ್ ಮಾಡೋದು ಕಷ್ಟ ಅನಿಸಿದರೆ ತುಂಬಾ ಸರಳವಾದ ವಿಧಾನದಲ್ಲಿ, ಅಂದರೆ ಈ ವಿಸ್ಕರಿಂದ ಎಂಥ ಚೆನ್ನಾಗಿ ಗಂಟಾಗಿರಲಿ ಇಟ್ಟು ಕೂಡ ಬೇಗ ಚೆನ್ನಾಗಿ ಇಡ್ಲಿ ಬ್ಯಾಟರ್, ದೋಸೆ ಬ್ಯಾಟರ್ ಥರ ರೆಡಿಯಾಗಿಬಿಡುತ್ತೆ. ಸಾಧ್ಯ ಆದಷ್ಟು ನೀವು ಇದೇ ಥರ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಟೈಮ್ ಕೂಡ ಸೇವ್ ಆಗುತ್ತೆ, ಬೇಗ ಕೂಡ ಆಗೋಗುತ್ತೆ. ವಿಸ್ಕರ್ ಇಲ್ಲ ಅನ್ನೋರು ಕೈ ಕೂಡ ಚೆನ್ನಾಗಿ ಕೈಯಿಂದನೇ ಸ್ಮ್ಯಾಶ್ ಮಾಡ್ಬೋದು. ಸೊ ಇದನ್ನೆಲ್ಲ ಈಗ ಗಟ್ಟಿಯಾಗಿರುತ್ತೆ ನೋಡಿ. ಈಗ ಇದನ್ನು ಸೈಡಲ್ಲಿಡಿ. ಸೊ ಇದು ಮತ್ತೆ ಗಟ್ಟಿಯಾಗಿದೆ ಅಂತೇಳಿ ನೀರನ್ನು ಹಾಕೋ ನೆಸೆಸಿಟಿ ಇಲ್ಲ, ಅದು ಗಟ್ಟಿನೇ ಆಗುತ್ತೆ. ಯಾಕೆಂದರೆ ಅವಲಕ್ಕಿ ಹಾಕಿದ ತಕ್ಷಣ ಗಟ್ಟಿಯಾಗಿಬಿಡುತ್ತೆ. ಬೆಲ್ಲದ ಪಾಕ ಕೂಡ ಈ ಥರ ಚೆನ್ನಾಗಿ ಕುದಿ ಬರಬೇಕು. ಯಾವುದೇ ರೀತಿ ಒಂದೆಳೆ ಪಾಕ ಅದೇನು ಬರೋ ನೆಸೆಸಿಟಿ ಇಲ್ಲ. ಜಸ್ಟ್ ಬೆಲ್ಲ ಮಾತ್ರ ಕರಿದುಕೊಂಡು ಒಂದು ಕುದಿ ಬಂದರೆ ಸಾಕು. ಇದನ್ನು ಚೆನ್ನಾಗಿ ಶೋಧಿಸ್ಬೇಕು ನೀವು. ಸೊ ಬೆಲ್ಲನಲ್ಲಿ ಅರಳು ಆಗಲಿ ಏನಾದರೂ ಇರುತ್ತೆ. ಸೊ ಜಸ್ಟ್ ಒಂದು ಕುದಿ ಬಂದರೆ ಸಾಕು. ನಾನು ಇದನ್ನು ಅದೇ ಪಾತ್ರೆ ಕಡಾಯಿಂದ ಬೇರೆದಕ್ಕೆ ತೊಗೊಂಡು ಶೋಧಿಸ್ಕೊಂಡು ನೆಕ್ಸ್ಟ್ ಅದೇ ಕಡೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈಗ ನಾವು ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕುದಿ ಬರ್ತಾ ಇದೆ. ರೆಡಿ ಮಾಡಿ ಇಟ್ಕೊಂಡಿರುವಂಥ ಅವಲಕ್ಕಿ ಹಾಗೂ ತೆಂಗಿನ ಹಾಲನ್ನು ಮಿಕ್ಸ್ ಮಾಡ್ಕೊಂಡಿರುವಂಥ ಬ್ಯಾಟರನ್ನು ಇದ್ರೊಳಗಡೆ ಹಾಕಿ ಗ್ಯಾಸನ್ನು ಸ್ನೇಹಿತರೆ ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಲಿಕ್ಕೆ ಟ್ರೈ ಮಾಡಿ. ನಿಧಾನವಾಗಿ ಮಾಡಿ, ಯಾವುದೇ ರೀತಿ ಅವಸರ ಪಟ್ಕೊಂಡು ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಈ ಸ್ವೀಟ್ ಬರೋದಿಲ್ಲ. ತುಂಬಾ ನಿಧಾನವಾಗಿ ತಾಳ್ಮೆಯಿಂದ ಮಾಡ್ತಾ ಬನ್ನಿ. ಸೊ ನೋಡಿ, ಇರುವ ಗಂಟುಗಳನ್ನೆಲ್ಲ ಚೆನ್ನಾಗಿ ಕಲಿಸ್ತಾ ಬನ್ನಿ, ಕೈ ಬಿಡದ ಹಾಗೆ ಕಲಿಸ್ತಾ ಬರಬೇಕು. ಯಾಕೆಂದರೆ ಅದು ಬರ್ಫಿ ಸ್ಟ್ರೆಚರ್ಗೆ ಬರಬೇಕು ಅಂದರೆ ಸ್ವಲ್ಪ ನಮಗೆ ಕೈ ನೋವಾಗುತ್ತೆ. ಪರವಾಗಿಲ್ಲ, ಸ್ವೀಟ್ ಚೆನ್ನಾಗಿದ್ರೆ ಬಂದರೆ ಸಾಕು ಅಲ್ವಾ. ಸೊ ಹಾಗಾಗಿ ನೋಡಿ, ಯಾವುದೇ ರೀತಿ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ತುಪ್ಪ ಆಗಲಿ ಏನು ಯೂಸ್ ಮಾಡಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ನೋಡ್ತಿರ್ಬೋದು, ಈ ಸಾಯಿಬಾಬಾ ಟೆಂಪಲ್ಲು ಅಥವಾ ರಾಘವೇಂದ್ರ ದೇವಸ್ಥಾನದಲ್ಲಿ ಯಾವುದೇ ರೀತಿ ಕೊಬ್ಬರಿ ಸ್ವೀಟ್ ಕೊಡ್ತಾರಲ್ವ, ಆ ಥರ ಟೇಸ್ಟ್ ಬರುತ್ತೆ, ತುಂಬಾ ರುಚಿಕರವಾಗಿರುತ್ತೆ. ಕಂಟಿನ್ಯೂಸ್ ಆಗಿ ನೀವು ಈ ಥರ ಮಿಕ್ಸ್ ಮಾಡ್ತಾ ಬನ್ನಿ. ಸ್ಪೂನಿಲೇ ಅದು ಚೆನ್ನಾಗಾಗಲಿಲ್ಲ ಅನ್ನೋ ಥರ ನಾನು ವಿಸ್ಕರಿಂದನೂ ಸಹ ಇರುವ ಗಂಟುಗಳನ್ನೆಲ್ಲ ನಾನು ಚೆನ್ನಾಗಿ ಸ್ಮ್ಯಾಶ್ನ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಅದು ನಿಧಾನವಾಗಿ ನಾವು ಕಲಿಸ್ತಾ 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 ಏನಾಗುತ್ತೆ ಅಂದರೆ ತೆಂಗಿನಕಾಯಿ ಸುತ್ತಲೂ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಆಲ್ರೆಡಿ ನೋಡ್ತಿರ್ಬೋದು, ನಾನು ಯಾವುದೇ ರೀತಿ ತುಪ್ಪ ಆಗಲಿ ನಿಜವಾಗ್ಲೂ ಎಣ್ಣೆ ಆಗಲಿ ಆ್ಯಡ್ ಮಾಡಿಲ್ಲ. ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಈ ಥರ ನೀವು ಮಿಕ್ಸ್ ಮಾಡ್ತಾ ಬಂದರೆ ಬೇಗ ನಿಮಗೆ ಬರ್ಫಿ ಸ್ಟ್ರೆಚರ್ಗೆ ಬರುತ್ತೆ. ಸೊ ನೋಡಿ, ಈ ಥರ ನೀವು ಮಿಕ್ಸ್ ಮಾಡ್ತಾ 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 ಸುತ್ತಲೂ ತೆಂಗಿನ ಎಣ್ಣೆ ಏನಿರುತ್ತಲ್ವ, ಸೊ ಅದು ಸುತ್ತಲೂ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಸಾಧ್ಯ ಆದಷ್ಟು ಈ ಥರ ಕಲಿಸ್ತಾ ಕಲಿಸ್ತಾ ನಿಮಗೆ ಬರ್ಫಿ ಸ್ಟ್ರೆಚರ್ ಗೊತ್ತಾಗ್ತಿಲ್ಲ ಅಂದರೆ, ಸೊ ನೋಡಿ ನಾನೀಗ ಮಿಕ್ಸ್ ಮಾಡ್ತಾ ಇದ್ದೀನಿ, ಅದು ಯಾವುದೇ ಚೆನ್ನಾಗಿ ಸ್ಪೂನ್ಗೆ ಅಂಟ್ಕೊಳ್ತಾ ಇದೆ. ಸೊ ಈಗ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಶುಂಠಿ ಹಾಗೂ ಏಲಕ್ಕಿ, ಅಂದರೆ ಒಣ ಶುಂಠಿ ಏಲಕ್ಕಿ ಪೌಡರನ್ನು ಹಾಕ್ಕೊಂಡು ಕಂಟಿನ್ಯೂಸ್ ಆಗಿ ಈ ಥರ ಮಿಕ್ಸ್ ಮಾಡ್ತಿದ್ದೀನಿ.
ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ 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 ಫಸ್ಟಿಗೆ ಅದು ಎಲ್ಲ ಸ್ಪೂನಿಗೆ ಚೆನ್ನಾಗಿ ಹತ್ಕೊಳ್ತಾ ಇತ್ತು. ಈಗ ಲೈಟಾಗಿ ಕಲಿಸ್ತಾ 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 ಏನಾಗುತ್ತೆ ಅಂದರೆ ಬರ್ಫಿ ಸ್ಟ್ರೆಚರ್ಗೆ ಬರೋ ಅಷ್ಟ್ರಿಗೆ ಅದು ಸ್ಪೂನ್ನ ತಳ ಬಿಟ್ಬಿಡುತ್ತೆ. ಅಂದರೆ ಯಾವುದೇ ರೀತಿ ಚೌಟಿಗೆ ಅದು ಹತ್ಕೊಳ್ಳೋದಿಲ್ಲ, ಅಷ್ಟು ಸಾಫ್ಟಾಗಿ ಅಷ್ಟು ತಿಕ್ಕಾಗಿ ರೆಡಿ ಆಗುತ್ತೆ. ನೋಡಿ, ಈಗ ನಿಧಾನವಾಗಿ ಬರ್ಫಿ ಸ್ಟ್ರೆಚರ್ಗೆ ಬರ್ತಾ ಇದೆ. ನೋಡಿ, ಫಸ್ಟಿಗೆ ಯಾವ ರೀತಿ ಅದು ಹತ್ಕೊಳ್ತಿತ್ತು, ಈಗ ಆ ರೀತಿಯಾಗಿ ಹತ್ಕೊಳ್ತಾ ಇಲ್ಲ, ಅದು ತುಂಬಾ ಚೆನ್ನಾಗಿ ತಳ ಬಿಡ್ತಾ ಇದೆ. ಈ ಸ್ಟ್ರೆಚರ್ಗೆ ಬರೋ ತನಕ ವೆಯ್ಟ್ ಮಾಡಬೇಕು. ಫೈನಲ್ ಆಗಿ ಈಗ ಬರ್ಫಿ ಸ್ಟ್ರೆಚರ್ಗೆ ಬಂದಿದೆ. ನಾನೀಗ ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪ, ಸ್ವಲ್ಪ ಅಂದರೆ ಅಗದಿ ಸ್ವಲ್ಪ ತೊಗೊಂಡಿದ್ದೀನಿ. ತುಪ್ಪನೆಲ್ಲ ಚೆನ್ನಾಗಿ ಈ ಥರ ಸ್ಕ್ರಬ್ ಮಾಡ್ಕೋಬೇಕಂದ್ರೆ ಯಾವುದೇ ರೀತಿ ಪ್ಲೇಟ್ಗೆ ಹತ್ತಬಾರ್ದು ಅಂತೇಳಿ ನಾನು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಟ್ರೈ ಕೂಡ ತೊಗೊಳ್ಬೋದು. So as your like. So ಈಗ ರೆಡಿ ಮಾಡಿ ಇಟ್ಕೊಂಡಿರುವಂತಹ ತೆಂಗಿನಕಾಯಿ ಬರ್ಫಿನೇ ಈ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸ್ವಲ್ಪ ಬಿಸಿ ಇರುವಾಗಲೇ ಹಾಕ್ಕೊಳ್ಬೇಕು. ಹಂಗಾದಾಗ ಮಾತ್ರ ನಾವು ರೆಡಿ ಮಾಡುವಂಥ ಶೇಪ್ಗೆ ಬರ್ಫಿ ರೆಡಿ ಆಗುತ್ತೆ. ಈ ಥರ ನೀವು ಪ್ರೆಸ್ ಮಾಡ್ತಾ ಬನ್ನಿ. ಸೊ ನಾನು ಮಾಡಿದ ಇದ್ರಲ್ಲಿ ಮಿಸ್ಟೇಕ್ ಏನಂದರೆ, ಸೊ ನಾನು ಇದೊಂದು 4 to 5 times ಮಾಡಿದ್ದೀನಿ. ಬಟ್ ಈ ಸಲ ಅರ್ಜೆಂಟ್ ಏನಾಯಿತು ಅಂದರೆ, ಸೊ ನನ್ನ ಮಗಳು ಬರ್ಫಿ ತಿನ್ನಬೇಕು ತಿನ್ನಬೇಕಂತ ತುಂಬ ಹಠ ಮಾಡ್ತಿದ್ದು, ನಾನು ಬೇರೆ ವೀಡಿಯೋ ಬೇರೆ ಮಾಡ್ಕೊಂಬಿಟ್ಟಿದ್ನಲ್ವ. ಸೊ ಹಾಗಾಗಿ ಇದನ್ನು ಬೇಗ ತೆಗೆಯೋಣ ಅಂತೇಳಿ ಕನಿಷ್ಠ ಅಂದರೆ 2 ಅವರ್ಸ್ ಆಗಲಿ ನೀವು ಇದನ್ನು ರೆಸ್ಟ್ಗೆ ಬಿಡಬೇಕು. ಹಾಗಾದರೆ ಮಾತ್ರ ಅದು ಚೆನ್ನಾಗಿ ಗಟ್ಟಿಯಾಗಿರುತ್ತೆ. ನೋಡಿ, ಈಗ ಇದನ್ನೆಲ್ಲ ಚೆನ್ನಾಗಿ ಪ್ರೆಸ್ ಮಾಡಿದ್ದೀನಿ. 2 ಅವರ್ಸ್ ಇದನ್ನ ಬಿಡ್ತಾ ಇದ್ದೇನೆ. ಅಂದರೆ ನೀವು ಫ್ರಿಜ್ಜಲ್ಲಾದರೆ ಎಮರ್ಜೆನ್ಸಿ ಬೇಕಂದರೆ ಫ್ರಿಜ್ಜಲ್ಲಿ ಇಡಿ. ನಾನು ಯಾವುದೇ ರೀತಿ ಫ್ರಿಜ್ಜಲ್ಲಿ ಇಟ್ಟಿದ್ದಿಲ್ಲ. 2 ಅವರ್ಸ್ ಆದಮೇಲೆ ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. 2 ಅವರ್ಸ್ಗೇನು ಸ್ವಲ್ಪ ಬೇಗನೆ ಕಟ್ ಮಾಡೋಕೆ ಟ್ರೈ ಮಾಡಿದೆ, ಯಾಕೆಂದರೆ ನನ್ನ ಮಗಳು ಸ್ವೀಟ್ ಬೇಕು ಬೇಕು ಅಂತ ಸೊ ತುಂಬ ಕಾಡಿಸ್ತಾ ಇದ್ಲು. ಸೊ ಹಾಗಾಗಿ ನಾನು ಸ್ವಲ್ಪ ಬೇಗನೆ ತೆಗೆದ್ಬಿಟ್ಟೆ. ಹಂಗಾಗಿ ಸ್ವಲ್ಪ ಹತ್ಕೊಳ್ತಿತ್ತು ಅಷ್ಟೇ. ಬಟ್ ಬರ್ಫಿ ಮಾತ್ರ ಆಮೇಲೆ ನೆಕ್ಸ್ಟ್ ನಾನು ಅವಳಿಗೊಂದು ಪೀಸ್ ಕೊಟ್ಟಾದಮೇಲೆ ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಒಂದು ಸ್ವಲ್ಪ ಹೊತ್ತು ಗ್ಯಾಪ್ ಮಾಡ್ಕೊಂಡು ಆಮೇಲೆ ಕಟ್ ಮಾಡಿದೆ. ಸೂಪರ್ ಶೇಪಲ್ಲಿ ಕೂಡ ಬಂತು. ಸೊ ನೋಡಿ, ಈಗ ನಾವು ನಮಗೆ ಬೇಕಾಗಿರುವಂಥ ಶೇಪಲ್ಲಿ ನಾವು ಸ್ವೀಟ್ನ ಕಟ್ ಮಾಡ್ಕೊಳ್ಬೋದು. ನಾನು ಮೊದಲಿಗೆ ಸ್ವಲ್ಪ ಲೈನ್ಸ್ನ ಹಾಕ್ಕೊಂಡಿದ್ದೆ, ಯಾಕಂದರೆ ವೀಡಿಯೋದಲ್ಲಿ ನಾವು ಕಟ್ ಮಾಡಬೇಕಾದ್ರೆ ಸ್ವಲ್ಪ ಲೈನ್ಸ್ ಕ್ರಾಸ್ ಆಗಿಬಿಡುತ್ತೆ ಅಂತೇಳಿ ನಾನು ಸ್ವಲ್ಪ ಲೈನ್ಸ್ನ ಮೇಲೆ ಅಷ್ಟೇ ಮಾರ್ಕ್ನ ಮಾಡಿಕೊಂಡು ಈಗ ನಿಧಾನವಾಗಿ ಕಟ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಮನೆಯಲ್ಲಿ ಡಿಫ್ರೆಂಟ್ ಶೇಪ್ಸಲ್ಲಿ ಸ್ವೀಟ್ನ ಮಾಡ್ಬೇಕು ಅಂದ್ಕೊಂಡಿದ್ರೆ ಮನೇಲಿರುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ತುಂಬಾ ಟೇಸ್ಟಾಗಿ ಸ್ವೀಟ್ನ ಮಾಡ್ಬೋದು. ಸೊ ನೋಡಿ, ನಾನೀಗ ಒಂದು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೂ ಒಂದು ಹಾಫ್ ಆನ್ ಅವರ್ ಆಗಿದ್ದರೆ ಇನ್ನೂ ಸೂಪರ್ ಡೂಪರಾಗಿ ಸ್ವೀಟ್ ಕರೆಕ್ಟಾಗಿ ಬರ್ತಿತ್ತು. ಸೊ ನನ್ನ ಮಗಳು ಮಾಡಿದ ಮಿಸ್ಟೇಕಿಗೆ ಸ್ವಲ್ಪ ನಾನು ಬೇಗನೆ ತೆಗೆದುಕೊಳ್ಳೋದ್ರಿಂದ ಸ್ವೀಟ್ ಮಾತ್ರ ಸ್ವಲ್ಪ ಹತ್ತಿತ್ತು ಅಷ್ಟೇ. ಪರ್ಫೆಕ್ಟಾಗಿ ಬರ್ಫಿ ರೆಡಿಯಾಗಿತ್ತು. ನೋಡಿ, ನೆಕ್ಸ್ಟ್ ಆಮೇಲೆ ನಾನು ಕಂಪ್ಲೀಟಾಗಿ ಎಲ್ಲ ಒಂದು 2 ಅವರ್ಸ್ ಆದಮೇಲೆ ಎಲ್ಲ ಪೀಸಸ್ನು ಕಟ್ ಮಾಡಿದೆ. ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ನೀವು ಕಾಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.